ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ನಿನ್ನೆ K K R versus Mumbai Indians match ನಡೀತು ಸ್ನೇಹಿತರೆ. ಇಲ್ಲಿ ಕೆ ಕೆ ಆರ್ ಅವರು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ, ಸಾರಿ, ಇಪ್ಪತ್ತು ಓವರ್ ಅವ್ರ ಕೈಲಿ ಆಡಲಿಕ್ಕಾಗಲಿಲ್ಲ. ಹತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ನೂರ ಅರವತ್ತೊಂಬತ್ತು ರನ್ಗೆ ಆಲ್ ಔಟ್ ಆದರು. ಈ ಒಂದು ಗುರಿಯನ್ನು ಬೆನ್ನಟ್ಟಿದಂತಹ Mumbai Indians ತಂಡ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಕೇವಲ ನೂರ ನಲವತ್ತ್ನಾಲ್ಕು ರನ್ಗಳಷ್ಟೇ ಗಳಿಸಲು ಶಕ್ತವಾಯಿತು. ಈ ಒಂದು ಮ್ಯಾಚಲ್ಲಿ ಕೆ ಕೆ ಆರ್ ತಂಡವು ಇಪ್ಪತ್ನಾಲ್ಕು ರನ್ಗಳ ಭರ್ಜರಿ ಜಯವನ್ನು ಸಾಧಿಸಿದೆ. ಈ ಒಂದು ಜಯದ ಮುಖಾಂತರ ಕೆ ಕೆ ಆರ್ ಒಂದು ಇತಿಹಾಸವನ್ನು ಕೂಡ ನಿರ್ಮಿಸಿದೆ. ಹನ್ನೆರಡು ವರ್ಷಗಳ ನಂತರ ವಾಂಖೆಡೆ ಸ್ಟೇಡಿಯಂನಲ್ಲಿ ಕಲ್ಕತ್ತಾ ನೈಟ್ ರೈಡರ್ಸ್ ಮುಂಬೈಯನ್ನು ಸೋಲಿಸಿದೆ. ಇದುವರೆಗೂ ಸೋಲ್ಸೇ ಇರಲಿಲ್ಲ. ಈ ರೀತಿಯಾದಂತಹ ಒಂದು ಸಾಧನೆಯನ್ನು ಮಾಡಿದೆ. ಮೊದಲಿಗೆ ಸ್ನೇಹಿತರೆ, ಕೆ ಕೆ ಆರ್ ಬ್ಯಾಟಿಂಗಿಗೆ ಬಂದಾಗ ಕೆ ಕೆ ಆರ್ದೇನು ಸುಖದ ಸುಪ್ಪತ್ತಿಗೆ ಆಗಿರಲಿಲ್ಲ. ಅವರು ಕೂಡ ತುಂಬ ಸ್ಟ್ರಗಲ್ ಮಾಡಿದ್ರು. ಸುಮಾರು ಐವತ್ತೇಳು ರನ್ಗೆ ಐದು ವಿಕೆಟ್ಗಳನ್ನ ಕಳ್ಕೊಂಡಿದ್ರು. ಐದು ವಿಕೆಟ್ಗಳನ್ನ ಕಳ್ಕೊಂಡಂತಹ ಕೆ ಕೆ ಆರ್ ಆಮೇಲೆ ಮನೀಶ್ ಪಾಂಡೆ ಮತ್ತು ವೆಂಕಟೇಶ್ ಅಯ್ಯರ್ ಅವರ ಒಂದು ಆಕರ್ಷಕ ಜೋಡಿ ಸುಮಾರು ಹದಿನಾರು ಪಾಯಿಂಟ್ ಐದು ಓವರ್ಗಳ ತನಕ ಪಾರ್ಟ್ನರ್ಶಿಪ್ಪನ್ನು ಮುಂದುವರಿಸ್ಕೊಂಡು ಹೋಗುತ್ತೆ. ಹೋಗಿ ಆಮೇಲೆ ಔಟ್ ಆಗುತ್ತೆ. ಅವರ ಒಂದು ಅಮೂಲ್ಯ ಕೊಡುಗೆಯಿಂದ ಕೆ ಕೆ ಆರ್ ತಂಡ ನೂರ ಅರವತ್ತೊಂಬತ್ತು ಹೊಡೆಯುತ್ತೆ. ಮತ್ತು ಇನ್ನೂ ಜಾಸ್ತಿ ಹೊಡಿಬೇಕಿತ್ತು. ಆ್ಯಂಡ್ರೂ ರಸೆಲ್ ಅವರು ಅನ್ಎಕ್ಸ್ಪೆಕ್ಟೆಡ್ ಒಂದು ರನ್ಔಟ್ಗೆ ಬಲಿ ಆಗ್ತಾರೆ. ನಿಜಕ್ಕೂ ಕೂಡ ಅಲ್ಲಿ ವೆಂಕಟೇಶ್ ಅಯ್ಯರ್ದೇ ತಪ್ಪಿತ್ತು ಅಂತ ಅನ್ಕೊತೀನಿ. ಸ್ವಲ್ಪ ಮುಂದೆ ಬಂದರು, ನೋಡಲಿಲ್ಲ. ಅದನ್ನು ನೋಡಿಬಿಟ್ಟು ಆಮೇಲೆ ಅವರು ಮುಂದೆ ಬರಬೇಕಿತ್ತು ಅಂತ ನನಗನ್ನಿಸ್ತಾ ಇದೆ. ಆದರೆ ಅವರು ಬಂದರು, ಆದರೆ ಬಾಲು ಅಲ್ಲೇ ಫೀಲ್ಡರ್ ಕೈಲಿತ್ತು. ಆಮೇಲೆ ಹೋಗು ಹೋಗು ಅಂತಂದರು. ಅವರು ವಾಪಸ್ ಬರೋ ಹೊತ್ತಿಗೆ ಹೊಲ್ಟೇ ಹೋಗಿತ್ತು, ರನ್ಔಟ್ ಆಗಿದ್ರು ಆ್ಯಂಡ್ರೂ ರಸೆಲ್. ಸ್ನೇಹಿತರೆ ನೋಡಿ, ಇಲ್ಲಿ ವೆಂಕಟೇಶ್ ಅಯ್ಯರು ಕೂಡ ಓಡಿಬಿಟ್ಟಿದ್ರೆ ಓಡಿಬಿಡ್ಬೋದಿತ್ತು. ಆದರೆ ಅವರು ಬಂದು ಆಮೇಲೆ ಇದಾದ್ರಲ್ಲ, ಅದೇ ಒಂದಾಗಿದೆ. ಅದೇನೇ ಆಗಲಿ ಬಿಡಿ, ಆ್ಯಂಡ್ರೂ ರಸೆಲ್ ಔಟ್ ಆದರು.
ಮತ್ತು ಮುಂಬೈ ಕಡೆ ಕೂಡ ಯಾರೂ ಕೂಡ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ಪನ್ನು ಬೆಳೆಸಲೇ ಇಲ್ಲ ಮತ್ತು ಚೆನ್ನಾಗಿ ಆಡಲೇ ಇಲ್ಲ. ಇಶಾನ್ ಕಿಶನ್ನು ಆಡಿಲ್ಲ, ರೋಹಿತ್ ಶರ್ಮಾ ಆಡಿಲ್ಲ, ಸೂರ್ಯಕುಮಾರ್ ಪರವಾಗಿಲ್ಲ ಅನ್ನೋ ಒಂದು ಆಟವನ್ನು ಆಡಿದ್ದಾರೆ. ತಿಲಕ್ ವರ್ಮಾ ಔಟ್ ಆಗಿದ್ದಾರೆ ಬೇಗ, ಹಾರ್ದಿಕ್ ಪಾಂಡ್ಯ ಔಟ್ ಆಗಿದ್ದಾರೆ. ಏನ್ರಿ ಒಂದರ ನೋಡಿದ್ರೆ ಏನ್ರಿ. ಟಿಮ್ ಡೇವಿಡ್ ಒಂದು ಒಳ್ಳೆ ಆಕರ್ಷಕ ಆಟವನ್ನು ಆಡಿದ್ದಾರೆ. ಆದರೆ ಇಲ್ಲಿ ಮುಂಬೈ ಇಂಡಿಯನ್ಸ್ಗೆ ಕೈ ಕೊಟ್ಟಿದ್ದೇನಪ್ಪ ಅಂದರೆ ಬ್ಯಾಟಿಂಗ್, ಬ್ಯಾಟ್ಸ್ಮನ್ಗಳು ಆಡ್ತಾ ಇಲ್ಲ ಅದೊಂದೇ. ಮತ್ತು ರೋಹಿತ್ ಶರ್ಮಾ ಏನ್ರಿ ರೋಹಿತ್ ಅವರೇ, ನೀವು ಇಂಡಿಯನ್ ಕ್ಯಾಪ್ಟನ್ನು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತಿಲ್ವಲ್ಲ ರೋಹಿತ್ ಶರ್ಮಾ ಅವರೇ, ಹಾಂ ಏನಪ್ಪ ಗೊತ್ತಿಲ್ಲ. ಈ ಇಶಾನ್ ಕಿಶನ್ನು ಓ ಆತ ರಾಹುಲ್ ದ್ರಾವಿಡ್ ಕೋಚ್ ಹೇಳಿದ್ದು ಯಾವ ಮಾತನ್ನೂ ಕೇಳಲ್ಲ, ಇಂಥ ಚೆನ್ನಾಗಿ ಆಡ್ತಾರೆ, ಏನು ಮಾಡೋಕ್ಕಾಗಲ್ಲ ಬಿಡಿ. ಅವರವರ ಒಂದು ಇಷ್ಟ ಕಷ್ಟ ಅಂತಾರಲ್ಲ ಆ ರೀತಿ ಸ್ನೇಹಿತರೆ. ಸ್ನೇಹಿತರೆ, ಕೆ ಕೆ ಆರ್ ಕಡೆ ಬ್ಯಾಟಿಂಗ್ ಸಾರಾಂಶವನ್ನು ನೋಡೋದಾದರೆ ಫಿಲ್ ಸಾಲ್ಟ್ ಅವರು ಮೂರು ಬಾಲ್ಗೆ ಐದು ರನ್ ಹೊಡೆದಿದ್ದಾರೆ. ಮತ್ತು ಎಲ್ಲರ ಉಬ್ಬೇರಿಸುವಂತೆ ಮಾಡಿರುವಂತಹ ಸುನಿಲ್ ನರೈನ್ ಎಂಟು ಬಾಲ್ಗೆ ಎಂಟು ರನ್ನನ್ನು ಹೊಡೆದಿದ್ದಾರೆ. ನಾವು ಮಾತಾಡ್ಬೋದು ತುಂಬ ಚೆನ್ನಾಗಿ ಆಡ್ತಾರೆ ಅಂತ, ಎಂಥವ್ರು ಕೂಡ ಟೈಮ್ನಲ್ಲಿ ಔಟ್ ಆಗಿಬಿಡ್ತಾರೆ ನೋಡಿ. ಅದೇ ರೀತಿ ಸುನಿಲ್ ನರೈನ್ ಅವರು ಎಂಟು ಬಾಲ್ಗೆ ಎಂಟು ರನ್ ಹೊಡೆದು ಔಟ್ ಆಗಿಬಿಟ್ಟಿದ್ದಾರೆ. ಮತ್ತು ರಘುವಂಶಿ ಆರು ಬಾಲ್ಗೆ ಹದಿಮೂರು ರನ್ ಹೊಡೆದಿದ್ದಾರೆ. ಮತ್ತು ಶ್ರೇಯಸ್ ಅಯ್ಯರ್ ನಾಲ್ಕು ಬಾಲ್ಗೆ ಆರು ರನ್ನನ್ನು ಹೊಡೆದಿದ್ದಾರೆ. ವೆಂಕಟೇಶ್ ಅಯ್ಯರ್ ಐವತ್ತೆರಡು ಬಾಲ್ಗೆ ಎಪ್ಪತ್ತು ರನ್ನನ್ನು ಹೊಡೆದಿದ್ದಾರೆ. ರಿಂಕು ಸಿಂಗ್ ರಿಂಕು ಸಿಂಗ್ ತುಂಬ ಭರವಸೆಯ ಬ್ಯಾಟ್ಸ್ಮನ್. ಇತ್ತೀಚೆಗೆ ಯಾಕೋ ಒಂದು ಎರಡು ಮೂರು ಮ್ಯಾಚಿಂದ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ರಿಂಕು ಅವರಿಂದ. ಅವರು ಈ ಮುಂದಿನ ದಿನಗಳಲ್ಲಿ ಅದನ್ನು ಇಂಪ್ರೂವ್ ಮಾಡ್ಕೋಬೇಕು. ಎಂಟು ಬಾಲ್ಗೆ ಒಂಬತ್ತು ರನ್ನನ್ನು ಹೊಡೆದಿದ್ದಾರೆ ರಿಂಕು. ಮತ್ತು ನಮ್ಮ ಕನ್ನಡಿಗ ಮನೀಶ್ ಪಾಂಡೆ ಮನೀಶ್ ಪಾಂಡೆ ಮೂವತ್ತೊಂದು ಬಾಲ್ಗೆ ನಲವತ್ತೆರಡನ್ನು ಹೊಡೆದಿದ್ದಾರೆ. ಮತ್ತು ಆ್ಯಂಡ್ರೆ ರಸೆಲ್ ಹೇಳಿನಲ್ಲ ರನ್ಔಟ್ ಆದರು ಅಂತ, ಅವರು ಏಳು ರನ್ನನ್ನು ಹೊಡೆದಿದ್ದಾರೆ ಎರಡು ಬಾಲಲ್ಲಿ. ಮತ್ತು Mumbai Indians ಪರ ನೋಡೋದಾದರೆ ಇಶಾನ್ ಕಿಶನ್ ಏಳು ಬಾಲ್ಗೆ ಹದಿಮೂರು ರನ್ ಹೊಡೆದಿದ್ದಾರೆ. ರೋಹಿತ್ ಶರ್ಮಾ ಹನ್ನೆರಡು ಬಾಲ್ಗೆ ಹನ್ನೊಂದು ಹೊಡೆದಿದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬ, ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮನ್, ಹನ್ನೆರಡು ಬಾಲ್ಗೆ ಹನ್ನೊಂದು ಅಂದರೆ ಏನು ರೀ ಅದು ಟಿ ಟ್ವೆಂಟಿ ಫಾರ್ಮೇಟಲ್ಲಿ. ಹಾಂ, ಸೂರ್ಯಕುಮಾರ್ ಐವತ್ತಾರು ರನ್ನನ್ನು ಹೊಡೆದಿದ್ದಾರೆ ಮೂವತ್ತೈದು ಬಾಲ್ಗೆ. ತಿಲಕ್ ವರ್ಮಾ ಆರು ಬಾಲಿಗೆ ನಾಲ್ಕು, ಹಾರ್ದಿಕ್ ಪಾಂಡ್ಯ ಮೂರು ಬಾಲ್ಗೆ ಒಂದು ರನ್ ಹೊಡೆದಿದ್ರು. ಹಾರ್ದಿಕ್ ಪಾಂಡ್ಯ ಇತ್ತೀಚೆಗೆ ಯಾಕ ಅಂಥ ಫಾರ್ಮಲ್ಲಿ ಇಲ್ಲ ರೀ. ಅದು ಏನು ಕ್ಯಾಪ್ಟನ್ಸಿ ಪ್ರೆಷರು ಅದೇನೋ ಅದು ಗೊತ್ತಾಗ್ತಾ ಇಲ್ಲ. ಕ್ಯಾಪ್ಟನ್ ಇಲ್ದಾಗಲೇ ಸಖತ್ತಾಗಿ ಆಡ್ತಾಯಿದ್ರು, ಸೂಪರಾಗಿ ಹೊಡಿತಾಯಿದ್ರು. ಆದರೆ ಈಗ ಹೊಡಿತಾನೇ ಇಲ್ಲ. ಏನೋ ಎಲ್ಲವಾಗಲೂ ಆಡಿ ಆಡಿ ಅನ್ನೋಕ್ಕಾಗುತ್ತಾ ನಮಗೂ? ಆಗಲ್ಲ, ಅವರಿಷ್ಟ. ಟಿಮ್ ಡೇವಿಡ್ ಇಪ್ಪತ್ತು ಬಾಲ್ಗೆ ಇಪ್ಪತ್ನಾಲ್ಕು ರನ್ನನ್ನು ಹೊಡೆದಿದ್ದಾರೆ. ಸ್ನೇಹಿತರೆ ನೋಡಿ, ಈ ಒಂದು ಮ್ಯಾಚಿಂದ Mumbai Indians out of the tourney ಆಗಿದ್ದಾರೆ. ಮೋಸ್ಟ್ಲಿ ಎಲಿಮಿನೇಟರ್ ಅಂತ ಕೊಟ್ಟರು ಕೊಡ್ಬೋದೇನೋ, ನಂಗೆ ಗೊತ್ತಿಲ್ಲ. ಎಲಿಮಿನೇಟರ್ ಆಗಿದ್ದಾರೆ Mumbai Indians. ಎಲ್ಲ ತರಹದ ಬಾಗಿಲು ಕೂಡ ಕ್ಲೋಸ್ ಆಗಿದ್ದಾವೆ. ಪ್ಲೇ ಆಫ್ಗೆ ಹೋಗಲಿಕ್ಕೆ ಆಗೋದಿಲ್ಲ. ಇನ್ನು ಮೂರು ಮ್ಯಾಚು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಆಡಬೇಕಾಗುತ್ತೆ ಸ್ನೇಹಿತರೆ. ಏನೇ ಆಗಲಿ, ಐದು ಬಾರಿ ಕಪ್ ಗೆದ್ದಂಥ ತಂಡ, ಆ ತಂಡಕ್ಕೆ ಈ ಸ್ಥಿತಿ ಬರಬಾರ್ದಿತ್ತು. ಬರಬಾರ್ದಿತ್ತು ಅಂದರೆ ಕಾಲಚಕ್ರ ಒಂದೇ ಥರ ಇರಲ್ವಲ್ಲ. ಮೆಟ್ಲಿಳಿದು ಮೆಟ್ಲತ್ತಿದಂಗೆ ಮೇಲೆ ಹೋದಂಥ ಮನುಷ್ಯ ಕೆಳಗೆ ಬರಲೇಬೇಕು ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಸ್ನೇಹಿತರೆ, ನಿಮಗೇನು ಅನ್ನಿಸ್ತು ಇದ್ರ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ, ಯಾಕಂದರೆ ನಿಮ್ಮ ಕಾಮೆಂಟ್ ತುಂಬಾ ಮುಖ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಹೀಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.